ಉತ್ತರ ಕರ್ನಾಟಕ ಅಡಿಗೆ ಅಂತ ಹೇಳಿದ್ರೆ ಫಸ್ಟ್ ನೆನಪಾಗೋದು ಚಟ್ನಿಗಳು. ಖಾನಾವಳಿಯಲ್ಲಿ ಅಡಿಗೆಗಳು ಹೀಗೆ ಆಗೋದು, ಯಾಕಂದ್ರೆ ತುಂಬಾ ಜನ ಇರ್ತಾರೆ, ಬೇಗ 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 ಅಡಿಗೆ ಮಾಡ್ಬೇಕು ಅಲ್ವಾ ಸರ್? ಹಾಗಾಗಿ ಅದು ಇದು ಅಲ್ಲಿ ತನ್ನಿ ಇಲ್ಲಿ ತನ್ನಿ ಇಲ್ಲಿ ತನ್ನಿ ನೋಡಿ, ಹಿಂಗೆಲ್ಲ ತುಂಬಾ ಜನ.
ಹೌದು ಹೌದು ಹೌದು, ಕರೆಕ್ಟ್. ಹಾ, ವೇರಿಯೇಷನ್ ಭಾಳ ಆಗ್ತಾ ಇರುತ್ತೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಈಗ ನೀವೆಲ್ಲ ಏನ್ ಮಾಡ್ತೀರಾ, ಬೆಂಗಳೂರಲ್ಲಿ ಸಾಫ್ಟ್ವೇರ್ ಸಾಫ್ಟ್ ಆಗಿ ಕೆಲಸ ಮಾಡ್ತಾ ಇರ್ತಾರ, ಹೋಗ್ತಾರ ಬರ್ತಾರ. ಇಲ್ಲಿ ನಮ್ದು ಹಾರ್ಡ್ ವರ್ಕರ್. ಒಂದ್ ರೀತಿ ಹಾರ್ಡ್ ವರ್ಕರಿಗೆ ಉಪ್ಪು ಖಾರ ಎನರ್ಜಿ ಫುಡ್ ಅಂತ ಹೇಳ್ಬೋದು.
ಜಾಸ್ತಿ ಬೇಕು, ಉಪ್ಪು ಖಾರ ಜಾಸ್ತಿ ಬೇಕು. ಗದ್ದೆಲಿ ಕೆಲಸ ಮಾಡ್ತಾರೆ ಕಷ್ಟಪಟ್ಟು.
ಉಪ್ಪು ಖಾರ ಹಾ ಕಷ್ಟಪಡ್ತಾರೆ ಇಷ್ಟೇ, ಇನ್ನೇನಿಲ್ಲ. ಬೆಳ್ಳುಳ್ಳಿ ಇದೆಯಲ್ಲ, ಬೆಳ್ಳುಳ್ಳಿನ ನೆನೆ ಇಟ್ಟು ಆದ್ಮೇಲೆ ನಾವು ಇದನ್ನ ಒಂದು ಮಿಕ್ಸರ್ಗೆ ಹಾಕೊಳ್ಳೋದು ಈ ಥರನಾಗೆ.
ಸರ್ ಇಷ್ಟ ಹಾಕ್ತಿದ್ರಲ್ಲ ಸರ್, ಹೆಂಗೆ ಸರ್ ಇದು ಇಷ್ಟು ಮೆಣಸಿನ್ಕಾಯಿ ಹಾಕಿದ್ರೆ?
ತುಂಬಾ ಕಡಿಮೆ ಸರ್ ಇದು, ಕೆಜಿ ಗಂಟ್ಲೆ ಹಾಕೊಂತೀವಿ ನಾವೆಲ್ಲ.
ಅಯ್ಯಯ್ಯೋ. ಹಾಯ್ ಹಲೋ ನಮಸ್ತೆ ನಮಸ್ಕಾರ ನೆಂಟ, ನಾನು ನಿಮ್ಮ ರಾಘವೇಂದ್ರ. ಉತ್ತರ ಕರ್ನಾಟಕ, ಅದೇ ನಾವಿವಾಗ ಬಾದಾಮಿಯಲ್ಲಿದ್ದೀವಿ, ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನಲ್ಲಿ. ಉತ್ತರ ಕರ್ನಾಟಕ ಅಡಿಗೆ ಅಂತ ಹೇಳಿದ್ರೆ ಫಸ್ಟ್ ನೆನಪಾಗೋದು ಚಟ್ನಿಗಳು. ಎಷ್ಟು ತರಾವರಿ ಚಟ್ನಿಗಳಿರತ್ತೆ ಅಂತಂದ್ರೆ ರೊಟ್ಟಿಗೆ ಒಂದ್ ನಾಲ್ಕೈದು ತರ ಚಟ್ನಿ ಇರತ್ತೆ, ನಾಲ್ಕೈದು ತರ ಪಲ್ಯಗಳಿರತ್ತೆ. ಸೊ ಇವತ್ತು ಸಿಂಪಲ್ ಆಗಿ ಒಂದ್ 2-3 ಚಟ್ನಿ ಹೇಗ್ ಮಾಡೋದು ಮನೆಯಲ್ಲೇ ಇರೋ ಐಟಮ್ಸ್ ಅಲ್ಲಿ ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಅದ್ರಲ್ಲೂ ಉತ್ತರ ಕರ್ನಾಟಕದಲ್ಲಿ ಕೆಂಪು ಚಟ್ನಿ ಅಂತ ನೀವು ಕೇಳಿರ್ತೀರ, ಖಾರ ಖಾರವಾಗಿರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಮ್ಮ ಮಲ್ಲಿಕಾರ್ಜುನ್ ಸರ್ ಅವರು ಇವತ್ತು ನಮಗೆ ಈ ಒಂದು ಚಟ್ನಿನ ಹೇಳ್ಕೊಡ್ತಿದ್ದಾರೆ. ಕ್ಯಾರೆಟ್ ಚಟ್ನಿ, ಮೂಲಂಗಿ ಚಟ್ನಿ, ಆಮೇಲೆ ಕೆಂಪು ಚಟ್ನಿ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಸರ್ ತಮ್ಮೆಲ್ಲರಿಗೂ.
ಓಕೆ, ಇವಾಗ ನಾವು ನಿಮ್ಮ ಖಾನಾವಳಿಯಲ್ಲಿ ಚಟ್ನಿಗಳನ್ನ ಹೇಗ್ ಮಾಡೋದು ಅಂತ ನಮ್ಮ ನೆಂಟ್ರಿಗೆ ಹೇಳ್ಕೊಡ್ತಾ ಇದೀವಿ.
Yes, okay okay okay,
ಸೊ ಇದನ್ನ ತುಂಬಾ ಸಿಂಪಲ್ ಆಗಿ ಮಾಡ್ಬೋದಲ್ಲ ಸರ್, ಪಟಾಪಟ್ ಅಂತ ಮಾಡ್ಬೋದು.
simple, very very ಸಿಂಪಲ್ ಆಗಿ ಮಾಡ್ಬೋದು.
ಓಕೆ, ಇವಾಗ ಫಸ್ಟ್ ಏನ್ ಮಾಡ್ಬೇಕು ಸರ್?
ಫಸ್ಟು ಸರ್ ಇದು ಗಜ್ರಿ ಇದೆಯಲ್ಲ, ಗಜ್ರಿ ಮತ್ತು ಮೂಲಂಗಿ.
ಹಾ
ಮೂಲಂಗಿನ ಎರಡು ಮೂಲಂಗಿ, ಇದು ಎರಡು ಮೂಲಂಗಿ ಅಂತಂದರೆ ಈ ಥರದ್ದು ಎರಡು ಮೂಲಂಗಿನ ತಾವು ಕಟ್ ಮಾಡ್ಕೋಬೇಕು.
ಹಾ ಎರಡೇ ಮೂಲಂಗಿ.
ನಾವು ಎರಡೇ ಮೂಲಂಗಿ ಕಟ್ ಮಾಡ್ಕೊಂಡಿದ್ದೀನಿ ಇಲ್ಲಿ.
ಹ್ಮ್ ಹ್ಮ್
ಈ ಮೂಲಂಗಿನ ಸ್ವಲ್ಪ ಫ್ರೈ ಮಾಡ್ಕೋಬೇಕು ನಾವಿಲ್ಲಿ. ಈ ಬಾಣಲಿನಲ್ಲಿ ಇಟ್ಬಿಟ್ಟು
ಓಕೆ, ಒಂದೆರಡು. ಹ್ಮ್ ಎಸ್ ಸರ್, ಇವಾಗ ಹುರ್ಕೋಬೇಕಾ ಸರ್ ಇದನ್ನ?
ಇದನ್ನ ಫ್ರೈ ಮಾಡ್ಕೋಬೇಕು ಸರ್.
ಎಣ್ಣೆ ಹಾಕ್ಬೇಕಾ?
ಎಣ್ಣೆ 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 ಇದೆ, ಒಂದು ಚೂರು ಎಣ್ಣೆ ಕೊಡಿ ಇಲ್ಲಿ.
ಖಾನಾವಳಿಯಲ್ಲಿ ಅಡಿಗೆಗಳು ಹೀಗೆ ಆಗೋದು, ಯಾಕಂದ್ರೆ ತುಂಬಾ ಜನ ಇರ್ತಾರೆ, ಬೇಗ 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 ಅಡಿಗೆ ಮಾಡ್ಬೇಕು ಅಲ್ವಾ ಸರ್? ಹಾಗಾಗಿ ಅದು ಇದು ಅಲ್ಲಿ ತನ್ನಿ ಇಲ್ಲಿ ತನ್ನಿ ಇಲ್ಲಿ ತನ್ನಿ ನೋಡಿ, ಹಿಂಗೆಲ್ಲ ತುಂಬಾ ಜನ.
ಹೌದು ಹೌದು ಹೌದು, ಕರೆಕ್ಟ್. ಹಾ, ವೇರಿಯೇಷನ್ ಭಾಳ ಆಗ್ತಾ ಇರುತ್ತೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಓಕೆ, ಇದು ಕೊಡಿ. ಇದೇ ಡಿಸ್ಟರ್ಬೆನ್ಸ್ ನಮಗೆ.
ತುಪ್ಪ ಆಗಲಿ ಏನೋ ಇರಲಿ, ನಮಗೆ ಏನು ಬೇಕು ಎಣ್ಣೆ ಇದೆ, ಎಣ್ಣೆ ಹಾಕಿ ಒಂಚೂರು ಫ್ರೈ ಮಾಡ್ಕೋಬೇಕು.
ಎಣ್ಣೆ ಸರ್ ಇದು? ಹಾ, ಮೂಲಂಗಿ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅಲ್ವಾ ಸರ್?
ಎಸ್, ಅದು ಜವಾರಿ ಮೂಲಂಗಿ ಅಂತಂದ್ರೆ ಇನ್ನೂ ಇಷ್ಟ.
ಎಲ್ಲ ತರಕಾರಿಗಳು ಒಳ್ಳೇದು. ಓಕೆ.
ನಮ್ಮಲ್ಲಿ ಮೂಲಂಗಿ ಆಯಿತು, ಆಮೇಲೆ ಗಜ್ಜರಿ ಆಯಿತು, ಆಮೇಲೆ ಸೊಪ್ಪಿನ ಪಲ್ಯ ಅಂತ ಹೇಳ್ತಾರಲ್ಲ, ಸೊಪ್ಪಿನ ಪಲ್ಯದಲ್ಲಿ ಹಕ್ಕರಿಕೆ ಅಂತ ಕೇಳಿದಾರ?
ಹ್ಮ್ ಹ್ಮ್ ಹ್ಮ್. ಇಲ್ಲ, ಕೇಳಿಲ್ಲ.
ಹಕ್ಕರಿಕೆ ಅಂತ ತುಂಬ ವಿಟಮಿನ್ ಇರುವಂಥ ಒಂದು ಫುಡ್ ಅದು.
ಹಕ್ಕರಿಕೆ ಅಂತನಾ?
ಹಕ್ಕರಿಕೆ ಅಂತಂದರೆ ಇಷ್ಟು ಉದ್ದ ಎಲೆ ಬರುತ್ತೆ ಅದು.
ಹಾ ಹಾ ಹಾ
ಉದ್ದ ಎಲೆ ಆ್ಯಕ್ಚುಲಿ ಅದು ನಿಮಗೆ ನೋಡೋಕ್ಕೂ ಕೂಡ ಇಲ್ಲಿ ಸದ್ಯಕ್ಕಿಲ್ಲ, ಇತ್ತು ಅಂದರೆ ತೋರಿಸ್ತಿದ್ದೆ.
ಹಾ ಹಾ ಹಾ
ಅಲ್ಲಿಂದ ಮೆಂತೆ ಪಲ್ಯ ಅಂತೂ ಕಾಮನ್ ಆಗಿ ಎಲ್ರಿಗೂ ಗೊತ್ತುಂಟು.
ಹೌದು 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 ಹೌದು.
ಒಂಚೂರು ಎಣ್ಣೆ ಹಾಕೊಂತಾರೆ, ಅದನ್ನೇ ಹಾಕಿ.
ಹ್ಮ್.
ಹಾಂ ಹಾಕಿ, ಎಸ್. ಹಾಂ, ಒಂಚೂರು ಈ ಥರನಾಗಿ ಎಣ್ಣೆ ಹಾಕಿ ಪೂರ ಫ್ರೈ ಮಾಡ್ಕೋಬೇಕು.
ಎಸ್. ಓಕೆ.
ಅದರ್ವೈಸ್ ನೆಕ್ಸ್ಟು ನಿಮಗೆ ಸ್ವಲ್ಪ ಮೆಣಸು, ಅದಕ್ಕೆ ಬೇಕಾಗುವಷ್ಟು ಹಸಿ ಮೆಣಸನ್ನು ಅದಕ್ಕೆ ಹಾಕ್ಕೊಂಡ್ಬಿಡೋದು.
ಹಸಿಮೆಣಸು. ಹ್ಮ್ ಹ್ಮ್. ಈ ಕಡೆ ಸ್ವಲ್ಪ ಖಾರ ಜಾಸ್ತಿ.
ಖಾರನೇ ಜಾಸ್ತಿ, ಖಾರ ಜಾಸ್ತಿ ಇರೋದ್ರಿಂದ
ಹೆಂಗ ಸರ್ ಅದು ಹೆಂಗ್ ಸಾಧ್ಯ? ಅಷ್ಟು ಬಿಸಿಲಿರತ್ತೆ, ಅಷ್ಟು ಸೆಕೆ ಇರತ್ತೆ, ಅಂತದ್ರಲ್ಲೂ ಅಷ್ಟು ಖಾರ ತಿಂದು ಹೆಂಗೆ
ಖಾರ ತಿಂತಾರೆ. ಸೊ ಖಾರ ತಿನ್ನೋದ್ರಿಂದ ಎಷ್ಟೊಂದು ಇದು ಇದೆ ಗೊತ್ತಾ, ಹಾರ್ಡ್ ವರ್ಕರ್.
ಖಾರ ತಿಂದ್ರಿಂದ?
ಈಗ ನೀವೆಲ್ಲ ಏನು ಮಾಡ್ತಾರೆ ಬೆಂಗಳೂರಲ್ಲಿ? ಸಾಫ್ಟ್ವೇರ್ ಸಾಫ್ಟ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ, ಹೋಗ್ತಾರೆ ಬರ್ತಾರೆ.
ಹಾ
ಇಲ್ಲಿ ನಮ್ದು ಹಾರ್ಡ್ ವರ್ಕರ್.
ಹಾ.
ಒಂದ್ ರೀತಿ ಹಾರ್ಡ್ ವರ್ಕರಿಗೆ ಉಪ್ಪು ಖಾರ ಎನರ್ಜಿ ಫುಡ್ ಅಂತ ಹೇಳ್ಬೋದು.
ಜಾಸ್ತಿ ಬೇಕು, ಉಪ್ಪು ಖಾರ ಜಾಸ್ತಿ ಬೇಕು. ಗದ್ದೆಲಿ ಕೆಲಸ ಮಾಡ್ತಾರೆ ಕಷ್ಟಪಟ್ಟು.
ಉಪ್ಪು ಖಾರ ಕಷ್ಟಪಡ್ತಾರೆ. ಹಿಂಗಾಗಿ ಉಪ್ಪು ಖಾರ ಇರೋದ್ರಿಂದ ಒಂದ್ ರೀತಿ ಎನರ್ಜಿ ಅಂತ ಹೇಳ್ಬೋದು ನಾವು, ಇಷ್ಟೇ, ಇನ್ನೇನಿಲ್ಲ.
ಹ್ಮ್ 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 ಹ್ಮ್.
ಹಿಂಗಾಗಿ ಉತ್ತರ ಕರ್ನಾಟಕದ Special ಏನಪ್ಪಾ ಅಂತಂದ್ರೆ ಖಾರ.
ಖಾರ ಉತ್ತರ ಕರ್ನಾಟಕ ಸ್ಪೆಷಲೇ ಖಾರ.
ಮತ್ತೆ ಆ ವ್ಯಕ್ತಿನೂ ತುಂಬಾ ಸ್ಟ್ರಾಂಗ್ ಆಗಿ ಇರೋದಕ್ಕೆ ಒಂದು ಪ್ಲಸ್ ಪಾಯಿಂಟ್ ಆಗಿರುತ್ತೆ.
ಗಟ್ಟಿ ಇರ್ತಾರೆ ಸರ್. ಬಟ್ ನಾವು ಗಟ್ಟಿ ಇರ್ಬೇಕು ಅಂತ ಅಷ್ಟ್ ಖಾರ ತಿಂದ್ಬಿಟ್ರೆ ಆಗ 4 ದಿನ ಮನೆಯಲ್ಲಿ ಮಲ್ಕೋಬೇಕಾಗ್ ಬರುತ್ತೆ.
ಸೊ ವ್ಯತ್ಯಾಸ ಒಂದೇ ನಾನು ಹೇಳೋದು. ಸೊ ನಿಮ್ಮದು ಬೆಂಗಳೂರಲ್ಲಿ ಇರುವಂಥ ವ್ಯತ್ಯಾಸ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಇರುವಂಥ ವ್ಯತ್ಯಾಸ ಇಷ್ಟೇ. ನೀವು ಸಾಫ್ಟಾಗಿ ವರ್ಕ್ ಮಾಡ್ತೀರ, ನಾವು ಹಾರ್ಡ್ ವರ್ಕರ್. ಡಿಫ್ರೆಂಟ್ ಇಷ್ಟು ಬಿಟ್ಟರೆ ಮತ್ತೆ ಇನ್ನೇನಿಲ್ಲ.
<laughs>
ಸೊ ಓಕೆ, ಇದು ಓಕೆ ಆಯ್ತು. ಇದು ಇದನ್ನ ಹಾಂ ಎಸ್ ರೆಡಿ.
ಹಾಗೆ ಸರ್ ಇದು. ಓಕೆ, ಮೂಲಂಗಿ ಮತ್ತೆ ಹಸಿಮೆಣಸನ್ನ ಸ್ವಲ್ಪ ಫ್ರೈ ಮಾಡ್ಕೊಂಡು.
ಮೂಲಂಗಿ ಹಸಿಮೆಣಸನ್ನು ಹಾಕ್ಕೊಂಡು ಈ ಮಿಕ್ಸಿನಲ್ಲಿ ನಾವು ಹಾಕ್ಕೊಳ್ಬೋದು.
ಓಕೆ.
ಅದರ್ವೈಸ್ ನೆಕ್ಸ್ಟ್ ಇನ್ನೂ ಒಂದು ಇದಕ್ಕೆ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಚಟ್ನಿದು
ಹ್ಮ್ ಹ್ಮ್. ಇದಕ್ಕೇನ್ ಹಾಕ್ಬೇಕು ಸರ್ ಇವಾಗ?
ಇದು ಹಾಕ್ತೆ. ಈಗ ನೆಕ್ಸ್ಟ್ ಇದು ಒಂದು ರೆಡಿ ಮಾಡ್ಕೊಂಡ್ಬಿಡೋಣಲ್ಲ, ಏನಾದರೂ ಫಸ್ಟ್ ಮುಗಿಸು ಫೈನಲ್ ಮಾಡೋದಾ?
ಅಲ್ಲ, ಅದನ್ನೊಂದು ಮುಗಿಸ್ಬಿಡೋಣ ಸರ್. ಹಾ, ಇವಾಗ ಇದಕ್ಕೆ ನಾವು ಮೂಲಂಗಿ ಮತ್ತೆ ಹಸಿಮೆಣಸನ್ನ ಹಾಕ್ತೀವಿ.
ಓಕೆ ಓಕೆ. ಮೆಣಸು, ಹಸಿಮೆಣಸು, ಮೂಲಂಗಿ, ಮತ್ತು ಇದಕ್ಕೆ ಎರಡೇ ಎರಡು ಬೆಳ್ಳುಳ್ಳಿ ಹಾಕೊಳ್ಳೋದು ಸರ್.
ಹಾ ಹಾ ಹಾ.
ಬೆಳ್ಳುಳ್ಳಿ ಇದೆಯಲ್ಲ, ಬೆಳ್ಳುಳ್ಳಿನ
ಅಬ್ಬಾ,
ಸೊ ಎರಡೇ ಎರಡು ಬೆಳ್ಳುಳ್ಳಿ,
ನಾವು ಎರಡು ಬೆಳ್ಳುಳ್ಳಿನ ಬಿಡಿಸ್ಬೇಕಂದ್ರೆ ಸರ್ 10 ನಿಮಿಷ ತಗೊಳ್ತೀವಿ. ಇಷ್ಟೇ, ಅದು ಸಿಪ್ಪೆ ಗಿಪ್ಪೆ ಎಲ್ಲ ತೆಗೆಯೋ ಅವಶ್ಯಕತೆ ಇಲ್ಲ,
ಏನಿಲ್ಲ ಸರ್, ಮುಗಿದೋಯ್ತು ಇಷ್ಟೇ.
ಮುಗ್ದೇ ಹೋಯ್ತು.
ಇಷ್ಟನ್ನು ಇದಕ್ಕೆ ಹಾಕೋದು.
ಹಾ
ಚೂರು ಉಪ್ಪು ಅಷ್ಟೇ, ಇಷ್ಟು ಒಂದು ಸ್ಪೂನನ್ನು ನಾವು ಹಾಕೋಬೋದು.
ಹಾ ಹಾ
ಎಸ್, ಅಲ್ಲಿಂದ ನೆಕ್ಸ್ಟು ಕೊತ್ತಂಬರಿ ಸೊಪ್ಪಿದೆ, ಈ ಥರ ಕೊತ್ತಂಬರಿ ಸೊಪ್ಪನ್ನು.
ಹಾ ಹಾ
ಎಸ್, ನೆಕ್ಸ್ಟು ಜೀರಿಗೆ,
ಹಾ ಜೀರಿಗೆ.
ಜೀರಿಗೆ ಒಂದು ಸ್ಪೂನ್ ಅಂತ ಹೇಳ್ಬೋದು.
ಹಾ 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 ಓಕೆ ಓಕೆ.
ಇದರಲ್ಲಿ ಒಂದು ಸ್ಪೂನ್ ಹಾಕೊಂಡ್ರು ಅಡ್ಡಿ ಇಲ್ಲ, ಒಂಚೂರು ಹಾಕೊಳ್ಳೋ.
ಹ್ಞೂ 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 1 ಸ್ಪೂನ್ ಜೀರಿಗೆ.
ಓಕೆ, ಬೆಲ್ಲ,
ಬೆಲ್ಲ ಏನಾದ್ರು ಹಾಕ್ಬೇಕಾ?
ಬೆಲ್ಲ ಒಂಚೂರು ಹಾಕೊಂಡ್ರೆ ಅಡ್ಡಿ ಇಲ್ಲ ಸರ್. ಅಂದರೆ ಖಾರ ಇರುತ್ತಲ್ಲ, ಆ ಖಾರ ಕಾಂಬಿನೇಷನ್ ಇದು ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ.
ಓ ಹಾ ಹಾ ಓಕೆ ಓಕೆ ಓಕೆ.
ಅದರ್ವೈಸ್ ಚೂರು ಶೇಂಗಾ ಹಾಕೋಬೇಕು ಅದಕ್ಕೆ.
ಇದು ಶೇಂಗಾ ಹಾಕ್ಬೇಕಾ? ಈ ಕಡೆ ಎಲ್ಲ ಅಡುಗೆಗೂ ನೀವು ಶೇಂಗಾ ಕಂಪಲ್ಸರಿ ಹಾಕ್ತಿರಲ್ವಾ?
ಶೇಂಗಾ ಹಾಕಿದ್ರೆ ಅದು ಟೇಸ್ಟ್ ಬರೋದು.
ಹಾ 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 ಹಾ
ಶೇಂಗಾ ಹಾಕಲೇಬೇಕು, ಒಂಚೂರು ಶೇಂಗಾ ಅಂದರೆ ಅದಕ್ಕೆ ಬೇಕಾಗುವಷ್ಟು.
ಹ್ಞೂ ಅದನ್ನ ಯಾವಾಗ ರುಬ್ಕೋಬೇಕಾ ಸರ್?
ಹಾಂ, ರುಬ್ಕೋಬೇಕು ಅದು ಒಂಚೂರು ಅದು.
ಎಸ್, ರುಬ್ಕೊಂಬ ಬಂದ್ಬಿಡೋಣ ಇದನ್ನ.
ಹಾಂ, ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ರೆಡಿ ಮಾಡ್ಕೊಂಬಿಡೋಣ ಸರ್.
ಓಕೆ, ಎಸ್. ಹಾ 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 ಇದೆ ಚಟ್ನಿ ರೆಡಿ ಆಗಿದೆ.
ಇದೆಲ್ಲ ಹಾಕೊಂಡ್ಬಿಡೋಣ. ಚಟ್ನಿ ರೆಡಿ ಆಗಿದೆ.
ತುಂಬಾನೇ ಸಿಂಪಲ್ಲು, ಪಟಾಪಟ್ ಅಂತ ಮಾಡೋ ಅಂತ ಮೂಲಂಗಿ ಚಟ್ನಿ. ಇವಾಗ ಮಾಡ್ಕೊಳ್ಳೋಣ ಏನು ಕ್ಯಾರೆಟ್ ಚಟ್ನಿ.
ಇದೆ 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 ಸರ್. ಕ್ಯಾರೆಟ್ ಚಟ್ನಿ ಅಂತಂದರೆ ಇದು ಫ್ರೈ ಮಾಡ್ಕೋಬೇಕು ಸರ್ ಇವಾಗ. ಬಸ್
ಇದಕ್ಕೆ ಎಣ್ಣೆ ಹಾಕೋಣ ಸರ್ ಇವಾಗ.
ಎಣ್ಣೆ ಹಾಕೋಬೇಕು ಸರ್.
ಇದನ್ನು ಸೇಮ್ ಹಂಗೇನಾ?
ಹಾಂ, ಎಸ್, ಅದೇ ಸೇಮ್, ಅದೇ ಸೇಮ್ ಇದೆ.
ಅದೇ ತರ ಸೇಮ್.
ಸೊ ಡಿಫ್ರೆಂಟ್ ಏನಪ್ಪ ಅಂತಂದರೆ ಅಲ್ಲಿ ನಾವು ಹಸಿ ಚಿಲ್ಲಿನ ಹಾಕಿದ್ದೀವಿ, ಇದಕ್ಕೆ ಒಣ ಮೆಣಸನ್ನು ಈ ಥರದ್ದು ಹಾಕೋಬೋದು, ಈ ಥರದ್ದು ನಾವು ಹಾಕೋಬೋದು.
ಹಾ ಹಾ ಓ ಹೌದಾ?
ಎಸ್,
ಎಣ್ಣೆ ಒಂದ್ ಸ್ವಲ್ಪ ಹಾಕೊಂಡು ಹುರ್ಕೋಬೇಕಲ್ವ ಸರ್ ಇದನ್ನ?
ಹುರ್ಕೋಬೇಕು ಸರ್, ಹುರ್ಕೋಬೇಕು ಒಂಚೂರು.
ಸರಿ, ಈ ಒಣಮೆಣಸು ಹಸಿ ಇದೆ ಅಂದ್ರೆ ಇದನ್ನ
ಹಾಂ, ಎಸ್, ಹಾಕ್ಬೋದು, ಏನು ತೊಂದರೆ ಇಲ್ಲ,
ಅದನ್ನೇನ್ ಮಾಡಿರ್ತೀರ ನೀವು?
ಏನೂ ಇಲ್ಲ. ಇದು ನೆನೆ ಇಟ್ಟಿರ್ತೀವಿ, ಇದು ಇನ್ನೊಂದು ಚಟ್ನಿಗೆ ಬರಲಿ ಅಂತ ಅಂದ್ಬಿಟ್ಟು ಈಗ ಇದಕ್ಕೆ ಹಾಕೋಬೋದು.
ಎಷ್ಟ್ ದಿನ ಇಟ್ಟಿರ್ತೀರಾ?
1 ಅವರ್ ನೆನೆ ಇಟ್ಕೊಂಡ್ರೆ ಸಾಕು,
1 ಅವರ್ ಅಷ್ಟೇನಾ? ಓಕೆ, 1 ಅವರ್ ನೆನ್ಸಿಟ್ಕೊಂಡ್ರೆ ಸಾಕು, ಏನು ಒಂದ್ ವಾರಗಟ್ಟಲೆ ನೆನ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ವಾರ ಗಂಟ್ಲಿಲ್ಲ. ಇನ್ನು ಈ ಥರ ತುಂಡು ಮಾಡಿ ಹಾಕ್ಬೋದು, ಇಲ್ಲ ಹಾಗೆ ಇಡೀದನ್ನಾದರೂ ಹಾಕ್ಬೋದು.
ಹ್ಮ್ ಹ್ಮ್
ಸುಮಾರು ಒಂದು 5-6 ಪೀಸನ್ನು ನೀವು ಒಣ ಮೆಣಸನ್ನು ಇದಕ್ಕೆ ಹಾಕೋಬೋದು ಈ ಥರ. ಎಸ್,
ಆಗಿದೆ ಹೇಗೆ ಆಗಿದೆಯಾ?
ಆಯ್ತು, ಆಗಿದೆ ಸರ್.
ಆಫ್ ಮಾಡೋಣವಾ?
ಎಸ್, ಆಫ್ ಮಾಡಿ.
ಎಸ್, ಇದನ್ನ ಮಿಕ್ಸಿ ಜಾರ್ಗೆ ಹಾಕೋಬೇಕು.
ಹಾಂ, ಮಿಕ್ಸಿ ಜಾರಲ್ಲಿ ಹಾಕೊಂಬಿಡಿ.
ಎಸ್, ಇದಕ್ಕೆ ಮತ್ತೆ ಸೇಮ್ ಅಲ್ವಾ ಸರ್? ಇವಾಗ
ಇದಕ್ಕಾದರೂ ಏನಿದೆ ಅಲ್ಲ ಸರ್, ಇದು ಜೀರಿಗೆ.
ಜೀರಿಗೆ ಇಷ್ಟ?
ಹಾಂ, ಎಸ್, 1 ಟೀ ಸ್ಪೂನ್.
ಹಾ, ಅಷ್ಟೇ.
ಇರಲಿ ಇರಲಿ, ಇಷ್ಟೇ ಇದು ಆಯಿತು.
1 ಟೀ ಸ್ಪೂನ್ ಜೀರಿಗೆ,
ಅಲ್ಲಿಂದ ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು ಹಾಕಿ ಸರ್ ಒಂದು ಸ್ವಲ್ಪ. ಹಾ, ಕೊತ್ತಂಬರಿ ಸೊಪ್ಪು, ಉಪ್ಪು ಸರ್, ಉಪ್ಪು ನೋಡಿ ಸರ್.
ಎಸ್, ಆಯಿತು. ಉಪ್ಪು ಒಂದು ಸ್ವಲ್ಪ. ಹಾಂ, ಹಾಕಿ. ಇನ್ನು ಸ್ವಲ್ಪ, ಇನ್ನು ಸ್ವಲ್ಪ.
ಎಸ್,
ಎಸ್, ಬಿಡಿ. ಅಲ್ಲಿಂದ ಬೆಳ್ಳುಳ್ಳಿ, 2 ಬೆಳ್ಳುಳ್ಳಿ ಇದೆ, ನಾವು 2 ಗಡ್ಡೆ ಅಂತ ಹೇಳ್ಬೋದು ಈ ಥರ.
ಉಪ್ಪು 2 ಚಿಕ್ಕ ಚಿಕ್ಕದು ಗಡ್ಡೆ. ಅದೇ ಇಲ್ಲಿದು ತುಂಬಾ ಚಿಕ್ಕ ಚಿಕ್ಕದಿದೆ, ಇದು ನಾಟಿ ನಾಟಿ ಬೆಳ್ಳುಳ್ಳಿ, ಹೈಬ್ರಿಡ್.
ಹಾಂ, ಅದೇ ಇದು ನಾಟಿ. ಇದು ನಿಮ್ಮಲ್ಲಿ ಸಿಗೋದು ಅದು ಬೇರೆ, ಹೈಬ್ರಿಡ್ ದಪ್ಪ ಬರುತ್ತೆ ಅದು.
ಓಕೆ, ಇಷ್ಟೇ ಅಲ್ವಾ ಸರ್? ಇವಾಗ ಬೆಲ್ಲ ಹಾಕಬೇಕಾ ಇದಕ್ಕೆ?
ಇಷ್ಟೇ ಹಾಕೋದು ಸರ್. ಬೆಲ್ಲ ನೀವು ಹಾಕಿದ್ರು ಬರುತ್ತೆ, ಇಲ್ಲ ಬಿಟ್ಟರು ಬರುತ್ತೆ.
ಇಲ್ಲ, ಅದು ತೊಂದರೆ ಇಲ್ಲ. ಇರ್ಲಿ.
ಯಾಕಂತಂದರೆ ಇದು ಗಜ್ರೆ, ಗಜ್ರೆ ಅಂತಂದರೆ ಸ್ವೀಟ್ ಬರುತ್ತೆ.
ಹ್ಮ್, ಆಲ್ರೆಡಿ ಅದ್ರೊಳಗೆ ಸ್ವೀಟ್ನೆಸ್ ಇರುತ್ತೆ,
ಈ ಸ್ವೀಟ್ ಬರೋದ್ರಿಂದ ನಾವು ಬೆಲ್ಲ ಹಾಕಿದ್ರು ಬಂತು, ಹಾಕದೇ ಇದ್ರು ಬಂತು.
ಹಾಕಿದೆ ಇದ್ರು ಬಂತು. ಓಕೆ,
ನೀವು ಬೇಕು ಅಂದರೆ ಒಂದು ಇಷ್ಟೇ ಇಷ್ಟನ್ನ ಸ್ವಲ್ಪ ನೀವು ಹಾಕೋಬೋದು, ಯೂಸ್ ಮಾಡ್ಕೋಬೋದು.
ಹಾ, ಎಸ್ ಎಸ್, ಇದನ್ನ ಮತ್ತೆ ಮಿಕ್ಸಿ ಹಾಕೊಂಬಿಡೋಣ ಡೈರಿ.
ಓಕೆ, ಮತ್ತೆ ಮಿಕ್ಸಿಗೆ ಹಾಕೊಳ್ಳೋದು. ಎಸ್ ಎಸ್,
ಓಕೆ, ಓ ಇವಾಗ ಕ್ಯಾರೆಟ್ ಚಟ್ನಿನೂ ರೆಡಿ ಆಗಿದೆ.
ಸೊ ರೆಡಿ.
ಹ್ಮ್ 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 ಘಮ ಘಮ ಅಂತಿದೆ ಸರ್.
ರೊಟ್ಟಿನಲ್ಲಿ ತಿಂದರೆ ಇನ್ನೂ ತುಂಬ ಟೇಸ್ಟ್ ಅನ್ಸುತ್ತೆ ನಿಮಗೆ.
ಹೌದಾ?
ಉತ್ತರ ಕರ್ನಾಟಕ Special ಅಂದರೆ ಚಟ್ನಿದೇ ಸ್ಪೆಷಲ್ ನಮ್ಮಲ್ಲಿ ಅಲ್ವಾ?
ಅಲ್ವಾ?
ಈಗ ನಾವು ಬೇರೆ ಕಡೆ ಹೋದ್ರೆ ನಮ್ಗೆ ಸೆಟ್ ಆಗಲ್ಲ. ಯಾವ ರೀತಿ ಅಂದರೆ, ನಾವು ಎಲ್ಲೇ ಹೋದ್ರೂ ಊಟಕ್ಕೆ ತೊಗೊಂಡ್ವಿ ಅಂತಂದರೆ ಮೊದಲು ಒಂದು ಚಿಲ್ಲಿ ಕೇಳ್ತೀವಿ.
ಹಾ,
ಯಾಕಪ್ಪ ಅಂತಂದರೆ ನಮ್ಗೆ ಖಾರ ಬೇಕು, ಉಪ್ಪು ಬೇಕು. ಈ ಥರನಾಗಿ ನಮಗೆ ಈ ಥರದ ಚಟ್ನಿ ಇದ್ದೇ ಇರಬೇಕು.
ಊಟದ ಜೊತೆ ಒಂದ್ ಮೆಣಸಿನ್ಕಾಯಿ ಇದ್ದೇ ಇರ್ಬೇಕು ನಿಮ್ಗೆ. ಆಮೇಲೆ ಒಂದ್ ಮೆಂತೆ ಸೊಪ್ಪಿರುತ್ತೆ, ಆತರ ಹಸಿ ತರಕಾರಿಗಳ ಜೊತೆ ಊಟ ಮಾಡ್ತಾರ.
ಹೌದು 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 ಹೌದು. ಹಸಿ ತರಕಾರಿಗಳು, ಆಮೇಲೆ ನಮ್ಗೆ ಒಟ್ಟಿನಲ್ಲಿ ಏನಪ್ಪ ಒಂದು ಚಿಲ್ಲಿ ಆದರೂ ಬೇಕೇ ಬೇಕು. ಎಲ್ಲೋ ಒಂದು ಕಡೆ ನಾವು ಅಡ್ಜಸ್ಟ್ ಆಗಲ್ಲ.
ಬೇರೆ ಕಡೆ ಹೋದ್ರೆ ನಿಮ್ಗೆ ಊಟ ಅಡ್ಜಸ್ಟ್ ಆಗಲ್ವಾ?
ಈಗ ನಾವು ಬೇರೆ ನಿಮ್ಮ ಬೆಂಗಳೂರು ಆಗಿರ್ಬೋದು, ಇಲ್ಲ ಇಲ್ಲಿ ಮಗ್ಳೆ ಗೋವಾ ಅಂತ ಇರ್ಬೋದು, ಗೋವಾದಲ್ಲಿ ಆಗಿರ್ಬೋದು, ನಾವೇನು ಮಾಡ್ತೀವಿ ಅಲ್ಲಿ ಹೋದ ಕೂಡಲೇ ಊಟದ ಕೇಳಿದ್ ಮಲ್ಲಿ ಚಿಲ್ಲಿ ಐತೋ ಇಲ್ಲ ಅಂತ ಕೇಳ್ತೀವಿ ನಾವು. ಚಿಲ್ಲಿ ಐತೋ ಇಲ್ಲ ಅಂತಂದರೆ ಅವ್ರು ಗಾಬರಾಗ, ಎದಕ್ಕಪ್ಪ ಚಿಲ್ಲಿ ಮೆಣಸು ಎದಕ್ಕೆ ಬೇಕು ನಿಮಗೆ, ಮೆಣಸು ಯಾವುದಕ್ಕೆ? ಇಲ್ಲಪ್ಪ ನಮ್ಗೆ ಊಟಕ್ಕೆ ಚಿಲ್ಲಿ ಬೇಕೇ ಬೇಕು. ಈ ಥರನಾಗಿ ಅಭ್ಯಾಸ ಆಗ್ಬಿಟ್ಟಿರುತ್ತೆ.
ಅದು ಅಭ್ಯಾಸ ಆಗ್ಬಿಟ್ಟಿದೆ.
ಅವ್ರದ್ದು ಸಪ್ಪೆ ನಮ್ಗೆ ಹೋಗಲ್ಲ, ಹಿಂಗಾಗಿ ನಾವು ಈ ಥರ ಚಟ್ನಿಗಳನ್ನು ನಾವು ರೂಪಿಸ್ಕೊಂಡಿದ್ದೀವಿ. ಈ ಚಟ್ನಿಗಳ ಮುಖಾಂತರ ನಾವು ಊಟನ ನಾವು ಮಾಡಬೇಕಾಗಿ ಬರುತ್ತೆ ಅಷ್ಟೇ.
Okay okay, super super. ಇವಾಗ ಆಲ್ರೆಡಿ ಸರ್ ಕ್ಯಾರೆಟ್ ಆಯ್ತು, ಮೂಲಂಗಿ ಚಟ್ನಿ ಆಯ್ತು, ಇವಾಗ ಮೇನ್ ಕೆಂಪು ಚಟ್ನಿ.
ಎಸ್, ಓಕೆ, ಮೂಲಂಗಿ ಚಟ್ನಿ ಆಯಿತು.
ಉತ್ತರ ಕರ್ನಾಟಕ ಫೇಮಸ್ ಅಂತ ಹೇಳಿದ್ರೆ ಕೆಂಪು ಚಟ್ನಿ ಸರ್.
ಕೆಂಪು ಚಟ್ನಿ ಉತ್ತರ ಕರ್ನಾಟಕ Special. ಎಸ್,
ಎಲ್ಲಿಂದ ಎಲ್ಲಿಗೆ ಹೋದ್ರು ಕೆಂಪು ಚಟ್ನಿ ಇದ್ದೇ ಇರುತ್ತೆ. ಸೊ ಅದ್ ಮಾಡೋದು ಹೆಂಗೆ? ಓಕೆ, ಇವಾಗ ಮೇನ್ ಕೆಂಪು ಚಟ್ನಿ.
Uttara Karnataka special ಅಂತ ಹೇಳ್ಬೋದು.
ಕೆಂಪು ಸರ್ ಇವಾಗ ಉತ್ತರ ಕರ್ನಾಟಕ ಸ್ಪೆಷಲ್.
ಎಸ್,
ಯಾವುದೇ ಖಾನಾವಳಿಗೆ ಹೋದ್ರು ಅಲ್ಲಿ ಕೆಂಪು ಚಟ್ನಿ ಇದ್ದೇ ಇರುತ್ತೆ.
ಕೆಂಪು ಚಟ್ನಿ ಬೇಕೇ ಬೇಕು.
ನಿಮ್ಗೆ ಏನಿಲ್ಲ ಅಂದ್ರೂ.
ಯಾಕಂದರೆ ನಮ್ಮಲ್ಲಿ ಬಿಸಿ ರೊಟ್ಟಿ ಮತ್ತು ಕೆಂಪು ಚಟ್ನಿ ಇಲ್ಲಿ ಈ ಥರ ಬ್ಯಾಡಗಿ ಮೆಣಸಿನ್ಕಾಯಿ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್
ಬ್ಯಾಡಗಿ ಮೆಣಸಿನ್ಕಾಯಿ ಅಂತಂದರೆ ಖಾರ ಮತ್ತು ತಿನ್ನೋಕೆ ಅಷ್ಟೇ ಟೇಸ್ಟ್ ಆಗಿರುತ್ತೆ.
ಬ್ಯಾಡಗಿ ಮೆಣಸಿನಕಾಯಿ.
ಬ್ಯಾಡಗಿ ಮೆಣಸು ಇಲ್ಲಿದೆ.
ಹ್ಮ್ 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 ಹ್ಮ್
ಈ ಥರನಾದ ಒಂದು ಬ್ಯಾಡಗಿ ಮೆಣಸು ಅಂತ ನಾವು ಹೇಳ್ತೇವೆ.
ಹ್ಮ್
ಮೊದಲು ಇದನ್ನು ನೆನೆ ಇಟ್ಕೊಂಡು ಮೆದು ಆಗಿರುತ್ತೆ.
ಹ್ಮ್
ಬಿಸಿ ನೀರಲ್ಲಿ ಒಂದು ಚೂರ ನಾವು ಏನು ಮಾಡೋಕಪ್ಪ ಅಂತಂದರೆ ನೆನೆ ಇಡಬೇಕು.
ಹ್ಮ್
ನೆನೆ ಇಟ್ಟು ಆದಮೇಲೆ ನಾವು ಇದನ್ನು ಒಂದು ಮಿಕ್ಸರ್ಗೆ ಹಾಕೊಳ್ಳೋದು ಈ ಥರನಾಗೆ.
ಸರ್ ಇಷ್ಟ ಹಾಕ್ತಿದ್ರಲ್ಲ ಸರ್, ಹೆಂಗೆ ಸರ್ ಇದು ಇಷ್ಟು ಮೆಣಸಿನ್ಕಾಯಿ ಹಾಕಿದ್ರೆ?
ತುಂಬ ಕಡಿಮೆ ಸರ್ ಇದು, ಕೆಜಿ ಗಂಟ್ಲೆ ಹಾಕೊಂತೀವಿ ನಾವೆಲ್ಲ.
ಅಯ್ಯಯ್ಯೋ. ಅಲ್ಲ ಸರ್, ಇವಾಗ ಇದ್ರಲ್ಲಿ ಎಷ್ಟಾಗತ್ತೆ ಚಟ್ನಿ?
ಚಟ್ನಿ ಅಂತಂದ್ರೆ ಸುಮಾರು ಒಂದು ನಮ್ಮ ಇದಕ್ಕೆ ಸುಮಾರು ಓಕೆ,
ಅಲ್ಲ ಸರ್, ಇವಾಗ ಇಷ್ಟ ಇಷ್ಟ ಹಾಕಿದಿರಲ್ಲ, ಒಂದ್ ಊಟಕ್ಕೆ ನೀವು ಇಷ್ಟು ಯೂಸ್ ಮಾಡ್ತೀರಾ?
ಇಲ್ಲ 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 ಇಲ್ಲ, ಸುಮಾರು 10ರಿಂದ 15 ಜನಕ್ಕಾಗುತ್ತೆ.
ಇಲ್ಲ ಇಲ್ಲ, 15 ಜನಕ್ಕೆ ಆಗತ್ತೆ. ಅದೇ ನಾ ಗಾಬರಿ ಆಗೋಗ್ಬಿಟ್ಟೆ.
ಒಂದೊಂದು ಸ್ಪೂನ್ ಮಾತ್ರ ಹಾಕೋದು ನಾವು.
ಹ್ಮ್ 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 ಹ್ಮ್
ಇದಕ್ಕೆ ನಾವು ಹಾಕುವ ವಿಧಾನಗಳನ್ನು ನಾವು ಹೇಳಿಕೊಡ್ತೇವೆ ಸದ್ಯಕ್ಕೆ.
ಓಕೆ ಸರ್, ಇದಕ್ಕೆ ಈಗ ಅಲ್ಲ ಸರ್, ಇದು ಇದು ಇವಾಗ ಹುರ್ಕೊಳ್ಳೋದೇನು ಇಲ್ವಾ ಇದಕ್ಕೆ?
ಹುರ್ಕೊಳ್ಳೋದು ಅದು ಏನಿಲ್ಲ.
ಕೆಂಪು ಚಟ್ನಿಗೆ ಹುರ್ಕೊಳ್ಳೋದು ಇಲ್ವೇ ಇಲ್ಲ, ಕುಕ್ ವಿತೌಟ್ ಫೈರ್ ಅಂತ ಹೇಳ್ಕೊಂಡಿದ್ದು.
ಹಾಂ, ಎಸ್, ಬರೀ ನೆನೆ ಇಡಬೇಕಷ್ಟೇ.
ಹ್ಮ್ ಹ್ಮ್
ಅಂದರೆ ಬ್ಯಾಡಗಿ ಮೆಣಸು ತೊಗೊಂಬಂದ್ಬಿಟ್ಟು ನೀವು ಬಿಸಿ ನೀರು ಹಾಕಿಬಿಟ್ಟು ಒಂದು ಅರ್ಧ ಗಂಟೆ ನೆನೆ ಇಡಬೇಕು.
ಹ್ಮ್ ನೆನೆ ಇಟ್ರೆ ಸಾಕು.
ನೆನೆ ಇಟ್ಟಾದ್ಮೇಲೆ
ಸರ್, ಇದನ್ನ ಎಷ್ಟು ದಿನ ಇಡ್ಬೋದು ಕೆಂಪು ಚಟ್ನಿ?
ನೀವು ಒಂದು ತಿಂಗಳ ಪೂರ್ತಿ ಇಡಿ.
ಒಂದ್ ತಿಂಗಳಿಟ್ರು ಏನಾಗಲ್ವಾ?
ಒಂದು ತಿಂಗಳ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ಬೇಕಂದಾಗ ಒಂದು ಚೂರು ಚೂರು ತಿನ್ಕೊಂಡು ಇದು ಮಾಡ್ಬೋದು.
ಒಂದು ತಿಂಗಳಿಟ್ರು ಏನು ಆಗಲ್ವಂತೆ.
ಏನು ಹಾಳಾಗಲ್ಲ. ಫ್ರಿಜ್ ಇರುತ್ತೆ ನಿಮ್ಮ ಮನೆಯಲ್ಲಿ, ಏನೈತೆ ಫ್ರಿಜ್ ಇರುತ್ತೆ.
ಸೂಪರ್ ಸೂಪರ್.
ಆಮೇಲೆ ಏನೋ ಒಂದು ಕೂಲಾಗಿ ಇದನ್ನ ಒಂದು ಸೇವ್ ಮಾಡಿ ಜಾಗದಲ್ಲಿಟ್ಟರೆ ಏನೂ ಆಗಲ್ಲ, ಹಾಳಾಗಲ್ಲ.
ಕೂಲ್ ಇರೋ ಜಾಗದಲ್ಲಿ ಇಟ್ರೆ ಏನಾಗಲ್ಲ. ಹ್ಮ್ ಹ್ಮ್ ಸೂಪರ್ ಸೂಪರ್ ಸೂಪರ್. ಇವಾಗ ಇದಕ್ಕೆ ಏನ್ ಹಾಕ್ಬೇಕು ಸರ್?
ಇದಕ್ಕೆ ಸರ್ ಬೆಳ್ಳುಳ್ಳಿ ಎರಡೇ ಎರಡು ಪೀಸ್ ಬೆಳ್ಳುಳ್ಳಿ ಹಾಕೊಳ್ಳೋದು.
2 ಬೆಳ್ಳುಳ್ಳಿ, ಜವಾರಿ ಬೆಳ್ಳುಳ್ಳಿ, ನಾಟಿ ಅಂತೀವಿ ನಾವು, ಈ ಕಡೆ ಜವಾರಿ ಅಂತಾರೆ.
ಜವಾರಿ ಬೆಳ್ಳುಳ್ಳಿ ಅಂತ ಹೇಳ್ತೀವಿ ನಾವು. ಜವಾರಿ ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ.
ನೋಡಿ, ಇದೆಷ್ಟು ಸಿಂಪಲ್ ಆಗಿ ಇದು ನಾವು ಅದು ಸಿಪ್ಪೆ ಎಲ್ಲ ತೆಗಿತೀವಿ, ಅದೆಲ್ಲ ಅವಶ್ಯಕತೆನೇ ಇಲ್ಲಲ್ಲ ಸರ್? ಇಷ್ಟ ತೆಗೆದ್ರೆ ಸಾಕು.
ಏನೂ ಇಲ್ಲ ಸರ್, ಏನೂ ಇಲ್ಲ, ಏನೂ ಇಲ್ಲ, ತುಂಬ ಸಿಂಪಲ್ ಆಗಿದೆ,
ಸಿಪ್ಪೆ ಹಾಕಿದ್ರೆ ಏನ್ ಸಮಸ್ಯೆ ಆಗಲ್ಲ ಅನ್ಸತ್ತೆ.
ಏನಿಲ್ಲ ಸರ್. ಅದಕ್ಕೆ ನಾಟಿ ಐತೆ ಅಂತ. ಇದು ಬರೀ ನಾವು ಕೈಯಿಂದ ಈ ಥರ ಅದುಮ್ಕೊಂಡ್ಬಿಟ್ರೆ ಅಷ್ಟೊಂದು ಸ್ಮೆಲ್ ಇದು, ಅಷ್ಟೊಂದು ಟೇಸ್ಟ್ ಆಗುತ್ತೆ.
ಹಾ ಅಲ್ವಾ?
ಇಷ್ಟೇ ಇಷ್ಟೇ ಎರಡು ಪೀಸನ್ನು ನಾವು ಹಾಕಿದ್ದೀನಿ ಈಗ.
ಹಾ,
ಇದಕ್ಕೆ ಒಂಚೂರು ಜೀರಿಗೆ ಅಂತ ಹೇಳ್ಬೋದು.
ಜೀರಿಗೆ. ಹ್ಮ್
ಜೀರಿಗೆ 1 ಟೀ ಸ್ಪೂನ್ ಅನ್ಕೊಂಡು ಹೇಳ್ಬೋದು.
ಹ್ಮ್
1 ಟೀ ಸ್ಪೂನು ಇಷ್ಟನ್ನೇ ಹಾಕೊಳ್ಳೋದು ನಾವು.
ಹ್ಮ್
ಅದಕ್ಕೆ ಒಂಚೂರು ಉಪ್ಪು, ಉಪ್ಪು ಅಂತಂದರೆ ಒಂದೇ ಸ್ಪೂನ್, ಇಷ್ಟೇ ಇಷ್ಟು, ಒಂದು ಸ್ಪೂನಿಗೆ ಇನ್ನೂ ಕಡಿಮೆ.
ಒಂದೇ ಅಷ್ಟೇ. ಓ ಹೌದಾ?
ಓಕೆ, ಒಂಚೂರು ಬೆಲ್ಲ ಹಾಕೋಬೋದು. ಖಾರ ಇದ್ರೂ ಇದು ಕಡಿಮೆ ಮಾಡುತ್ತೆ ನಿಮಗೆ.
ಹ್ಮ್ ಹ್ಮ್
ಓಕೆ, ಬೆಲ್ಲ ಹಾಕೊಳ್ಳೋದು, ಕೊತ್ತಂಬರಿ.
ಬೆಲ್ಲ ಇಷ್ಟೇನಾ?
ಆಯ್ತಾಯ್ತು. ಇದೊಂಚೂರು ಬೇಕಂದರೆ ಕೊತ್ತಂಬರಿ ಸೊಪ್ಪು ಇದ್ದರೆ ನಿಮ್ಮ ಮನೆಯಲ್ಲಿ ಹಾಕೋಬೋದು,
ಇದ್ರೆ ಮತ್ತೆ ಅದಕ್ಕಂತ ಮತ್ತೆ ಅಂಗಡಿಗೆ ಹೋಗಿ ತಗೊಂಬರೋ ಅವಶ್ಯಕತೆ ಇಲ್ಲ, ಏನ್ ಕಂಪಲ್ಸರಿ ಇಲ್ಲ.
ಹಾಕ್ಲೇಬೇಕಂತೇನಿಲ್ಲ.
ಮನೇಲಿ ಇತ್ತೇನೋ ಒಂದ್ ಸ್ವಲ್ಪ ಹಂಗೆ ಒಂಚೂರು ಹಾಕೊಳ್ಳೋದು.
ಒಂಚೂರು ಇದೆ ಇದೆ ಹಾಕಿದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದ್ದೀನಿ. ನೀವು ಮನೇಲಿ ಇದ್ರೆ ಹಾಕಿ, ಇಲ್ಲ ಅಂದರೆ ಬಿಡ್ಬೋದು.
ಇಲ್ಲ ಅಂದ್ರೆ ಇಲ್ಲ. ಬಟ್ ಮೆಣಸಿನ್ಕಾಯಿ ಅಂತೂ ಬೇಕೇ ಬೇಕು, ಅದಿಲ್ಲ ಅಂದ್ರೆ ಇದ್ ಮಾಡಕ್ಕೆ ಆಗಲ್ಲ.
ಒಂಚೂರು ಮೆಣಸಿನ್ಕಾಯಿ ಮತ್ತು ಜೀರಿಗೆ, ಮೆಣಸಿನ್ಕಾಯಿ ಜೀರಿಗೆ ಇವೆರಡಿದ್ದರೆ ನಿಮಗೆ ಕೆಂಪು ಮೆಣಸು ಚಟ್ನಿ ರೆಡಿ.
ರೆಡಿ. ಕೊತ್ತಂಬರಿ ಸೊಪ್ಪು ಆಪ್ಷನಲ್.
ಇದನ್ನು ಇವಾಗ ಮಿಕ್ಸಿಗೆ ಹಾಕೊಳ್ಳ sir.
Yes sir, ಮಿಕ್ಸಿಗೆ ಹಾಕೊಂಬಿಡೋಣ, ರುಬ್ಕೊಳ್ಳೋಣವಾ?
Okay okay yes yes sir.
Yes, okay. ಆ ಹಾ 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 ಹಾ.
Uttara Karnataka special ನಿಮ್ಮ ಕೈಯಲ್ಲಿದೆ, ಚೆನ್ನಾಗಿ ಊಟ ಮಾಡಿ.
ನೋಡಿದ್ರೇನೆ ಬಾಯಲ್ಲಿ ನೀರು ಬರ್ತಾ ಇದೆ ನೋಡಿ.
ಎಸ್,
ಕೆಂಪು ಚಟ್ನಿ ಇದು ಹೆಂಗ್ ಮಾಡೋದು ಅಂತ ತುಂಬಾ ತುಂಬಾ ಸಿಂಪಲ್ ಅಂತ ಗೊತ್ತಿರ್ಲಿಲ್ಲ.
ಆಸಕ್ತಿ ಸಿಂಪಲ್ ಇದೆ, ತುಂಬ ಸಿಂಪಲ್ ಇದೆ.
ಹ್ಮ್ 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 ಹ್ಮ್. ಬಿಸಿ ಬಿಸಿ ರೊಟ್ಟಿ, ಆಹಾ, ಒಂದ್ ಸ್ವಲ್ಪ ಚಟ್ನಿ, ಆಮೇಲೆ ಅದಕ್ಕೆ ಮೊಸರು, ಗಟ್ಟಿ ಮೊಸರು ತಿಂತಾ ಇದ್ರೆ ರೊಟ್ಟಿ ಎಷ್ಟು ಹೊಟ್ಟೆ ಒಳಗೆ ಹೋಗತ್ತಂತಾನೆ ಗೊತ್ತಾಗಲ್ಲ.
ಮೊಸರು, ಗಟ್ಟಿ ಮೊಸರು ಗೊತ್ತಾಗಲ್ಲ.
ಸೂಪರ್. ಓಕೆ ನೆಂಟ್ರೆ, ಮೂಲಂಗಿ ಚಟ್ನಿ, ಗಜ್ರಿ ಚಟ್ನಿ, ಕೆಂಪು ಚಟ್ನಿ ಪಟಾಪಟ್ ಅಂತ ವಿತೌಟ್ ಎನಿ ಕಾಂಪ್ಲಿಕೇಶನ್ ಮುಗ್ಸೇ ಬಿಟ್ವಿ.
ಕೆಂಪು ಚಟ್ನಿ. ಹೆಚ್ಚು ಟೈಮ್ ಇಲ್ಲ, ಹೆಚ್ಚು ಸಮಯ ಬೇಕಿಲ್ಲ,
ಸಮಯ ಬೇಕಿಲ್ಲ. ನಾವ್ ಅನ್ಕೊಳ್ತಾ ಇರ್ತೀವಿ ಸರ್, ಯಾಕಂದ್ರೆ ಖಾನಾವಳಿಗಳಲ್ಲಿ ಊಟಕ್ಕೆ ಹೋದ್ರೆ ಒಂದ್ ಊಟ ಅಂದ್ರೆ ತುಂಬಾ ತರ ಪಲ್ಯಗಳಿರತ್ತೆ, ತುಂಬಾ ತರ ಚಟ್ನಿಗಳಿರತ್ತೆ.
ವೆರೈಟೀಸ್ ಭಾಳ ತುಂಬ
ಅಯ್ಯೋ ಅಯ್ಯೋ ಅಂದ್ರೆ ಇದು ಬರೀ ಖಾನಾವಳಿ ಅಂತಲ್ಲ, ಉತ್ತರ ಕರ್ನಾಟಕ ಮನೆಗಳಲ್ಲೂ ಕೂಡ ಹಂಗೆ ಅಡ್ಗೆ ಮಾಡ್ತಾರೆ.
ಮನೆಗಳಲ್ಲೂ ಕೂಡ ಇದೇ ಥರನಾಗಿ ನಾವು ಅಡುಗೆನ ಮಾಡ್ತಾ ಇದ್ದೇವೆ.
ತುಂಬಾ ಎಲ್ಲ ಇದಿರತ್ತೆ,
ಮಸ್ಟ್ ಆ್ಯಂಡ್ should ಏನಪ್ಪ ಅಂತಂದರೆ ರೊಟ್ಟಿಗೆ ಇವೆಲ್ಲ ಬೇಕಾದಂಥ ವಸ್ತು.
ಬೇಕಾಗತ್ತೆ. ನಾನ್ ಅನ್ಕೊಳ್ತೀನಿ ಕೆಲವ್ರ ಮನೆಗೆ ಊಟಕ್ಕೆ ಹೋದಾಗ, ಈ ಕಡೆ ಉತ್ತರ ಕರ್ನಾಟಕ ಬಂದಾಗ ಇಷ್ಟೆಲ್ಲ ಅಡ್ಗೆ, ಓ ನಾವೆಲ್ಲ ಬಂದಿದೀವಿ ಅಂತ ಅಡ್ಗೆ ಮಾಡ್ತೀರಾ ಅಂತ ಕೇಳಿದ್ರೆ, ಇಲ್ಲ ಸರ್, ನಾವು ಡೈಲಿ ಹಿಂಗ್ ಅಡ್ಗೆ ಮಾಡ್ಕೊಂಡ್ ತಿಂತೀವಿ.
ಇಲ್ಲ ಸರ್, ಡೈಲಿ ಇದ್ದೇ ಇರುತ್ತೆ.
ಡೈಲಿ ಮಾಡ್ಕೊಂಡ್ ತಿಂತೀರಾ, ಇಷ್ಟೆಲ್ಲ ಐಟಮ್ಸ್ ಹೆಂಗ್ ಮಾಡ್ತೀರಾ? ಸೊ ಇವಾಗ ಅರ್ಥ ಆಯ್ತು, ಇದೆಲ್ಲ ಪಟ್ಟ ಪಟ ಅಂತ ಆಗುವಂತ ಇದು. ಸೊ ಇದಕ್ಕೆ ಅಷ್ಟೊತ್ತು ಏನು ಫುಲ್ 10 ನಿಮಿಷನೂ ಆಗಿಲ್ಲ ಸರ್.
10 ನಿಮಿಷ ಟೈಮ್ದಲ್ಲಿ,
ಇವಾಗ ಒಂದೊಂದ್ ಚಟ್ನಿ ಮಾಡಕ್ 10 ನಿಮಿಷನೂ ಆಗಲ್ಲ.
10 ನಿಮಿಷ, ಹೌದು, ಆಗಲ್ಲ, ರುಬ್ಬೋದು ಅಷ್ಟೇ.
ಹುರ್ಕೊಳ್ಳೋದು, ಹಾಕೋದು, ರುಬ್ಬೋದು.
10 ನಿಮಿಷದಲ್ಲಿ 3 ಚಟ್ನಿ ರೆಡಿ.
ಆ 10 ನಿಮಿಷದಲ್ಲಿ 3 ಚಟ್ನಿ ರೆಡಿ.
3 ಚಟ್ನಿ
ನೋಡಿ ಎಷ್ಟು ಸಿಂಪಲ್ ಆಗಿದೆ.
ಭಾಳ ಸಿಂಪಲ್ ಆಗಿದೆ.
ಬಟ್ ಇದ್ರಲ್ಲಿ ನನಗೆ ಫೇವ್ರೇಟ್ ಅಂತಂದ್ರೆ ಸರ್ ಕೆಂಪು ಚಟ್ನಿ.
ಇವಾಗ
ನಾನು ಇದ್ರದ್ದು ಟೇಸ್ಟ್ ಮಾಡಿದೀನಿ, ಇವಾಗ ಇನ್ನೊಂದ್ಸರಿ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ಹೇಳ್ತೀನಿ.
ಇನ್ನೊಂದು ಸರ್. ಎಸ್,
ಎಸ್, ಇವಾಗ ಸರ್ ಗಜ್ರಿ ಚಟ್ನಿ, ಮೂಲಂಗಿ ಚಟ್ನಿ, ಕೆಂಪು ಚಟ್ನಿ, ಇದಕ್ಕೆ ತುಪ್ಪ ಹಾಕಬೇಕಾ?
ಗಜ್ಜರಿ ಚಟ್ನಿ, ಮೂಲಂಗಿ ಚಟ್ನಿ, ಕೆಂಪು ಚಟ್ನಿ. ಓಕೆ, ಚೂರು ತುಪ್ಪ ಹಾಕೋಬೋದು.
ಹ್ಮ್
ಅಂದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾವು ಎಣ್ಣೆಯನ್ನೆಲ್ಲ ಹಾಕೊತೀವಿ.
ಹ್ಮ್
ನಿಮ್ಮ ಇದರಲ್ಲಿ ಬೆಂಗಳೂರಿಗರಿಗೆ ಬೇಕಂದರೆ ತುಪ್ಪನಾದರೂ ಹಾಕೋಬೋದು.
ಎಣ್ಣೆ ಅಂದ್ರೆ ಅಡಿಗೆ ಎಣ್ಣೆ, ಅಡಿಗೆ ಅಲ್ವಾ ಸರ್?
ಎಸ್ ಎಸ್ ಎಸ್, ಅಡಿಗೆ ಎಣ್ಣೆ.
ಅಡಿಗೆ ಎಣ್ಣೆ. ಆಮೇಲೆ ಯಾರಾದ್ರೂ ಕಮ್ಮಿ ಓ ಓ ಇದು ಇದಕ್ಕೆ ಎಣ್ಣೆ ಹಾಕೊಂಡು ತಿನ್ಬೋದು ಅಂತ ಮತ್ತೆ ಬೇರೆ ಬೇರೆ ಎಣ್ಣೆ ಹಾಕೊಂಡ್ಬಿಟ್ರೆ ಕಷ್ಟ.
ಓಕೆ, ಅಡಿಗೆ ಎಣ್ಣೆ ಹಾಕೊಂಡು ತಿನ್ಬೋದು.
ಓಕೆ, ಇವಾಗ ಫಸ್ಟ್ ಕ್ಯಾರೆಟ್ ಚಟ್ನಿನ ಟೇಸ್ಟ್ ಮಾಡ್ತೀನಿ.
ಅದು ಕೆಂಪು ಚಟ್ನಿ. ಎಸ್, ಟೇಸ್ಟ್ ಮಾಡಿ ಸರ್, ಟೇಸ್ಟ್ ಮಾಡಿ ಸರ್.
ಇದುವರೆಗೂ ತಿಂದಿಲ್ಲ, ಇದೇ ಫಸ್ಟು. ಸೂಪರ್ ಆಗಿದೆ. ಖಾರ, ಉಪ್ಪು, ಆ ಒಂದು ಸ್ವೀಟ್ನೆಸ್ಸು ಸೂಪರ್ ಆಗಿದೆ.
ಉಪ್ಪು, ಖಾರ, ಉಪ್ಪು. ಬಂದ್ ಮಾಡ್ರಿ.
ಇವಾಗ ಇದು ಏನು ಮೂಲಂಗಿ ಚಟ್ನಿ.
ಗಜ್ಜರಿ ಚಟ್ನಿ, ಇದು ಮೂಲಂಗಿ ಚಟ್ನಿ ಅಂತ ಹೇಳ್ಬೋದು.
ಸೂಪರ್ ಆಗಿದೆ. ಬಿಸಿ ಬಿಸಿ ಚಪಾತಿ ರೊಟ್ಟಿಗಂತೂ ಸರ್, ರೊಟ್ಟಿಗೆ ಏನ್ ಚೆನ್ನಾಗಿದೆ ಸರ್ ಇದು.
ರೊಟ್ಟಿಗಂತೂ ತುಂಬ ಹೇಳಿ ಮಾಡಿಸಿದ್ದು ಟೇಸ್ಟ್ ಸರ್, ತುಂಬ ಟೇಸ್ಟ್ ಆಗುತ್ತೆ.
ಬಟ್ ಕೆಂಪು ಚಟ್ನಿ ಸ್ವಲ್ಪ ಖಾರ ಇರುತ್ತೆ,
ಕೆಂಪು ಚಟ್ನಿ ಖಾರ ಇರುತ್ತೆ. ಸೊ ಆದರೂ ಸಹ ಸರ್ ತಿನ್ಕೊಂಡು ಅದನ್ನೇ <laughs> ತುಂಬ ತುಂಬ ಇದು ಟೇಸ್ಟ್ ಮಾಡಲಿ ಅಂತ ನನ್ನ ಒಂದು ಅಭಿಪ್ರಾಯ. ಎಸ್, ಒಂಚೂರು ತುಪ್ಪ ಹಾಕೊಂಬಿಡಿ, ಅಂದರೆ ಖಾರ ಇದ್ರೂ ಖಾರ ಕಡಿಮೆ ಮಾಡೋಕ್ಕೆ ಒಂದು ಅವಕಾಶ ಇರುತ್ತೆ.
ಸ್ವಲ್ಪ ತುಪ್ಪ ಹಾಕೊಂಡು, ತುಪ್ಪ ಅಲ್ವಾ?
ತುಪ್ಪ, yes, <laughs> spicy.
Spicy. ಕೆಂಪು ಚಟ್ನಿ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ವಾವ್, ತುಂಬಾನೇ ಅದ್ಭುತವಾಗಿದೆ ಸರ್.
Thank you, thank you sir.
ಅಂದ್ರೆ ಇವಾಗ ನೀವು ನೋಡಿ, ಖಾನಾವಳಿಯಲ್ಲಿ ಇದೇ ಊಟನೇ ನೀವು ಕೊಡೋದು, ಅದಕ್ಕೆ
ಹೌದೌದು, ನಮ್ಮ ಹೋಟ್ಲಲ್ಲಿ ನಾವು ಎವ್ರಿ ಡೇ ಈ ಮೂರು ಚಟ್ನಿ ವಿಧಗಳನ್ನು ನಾನು ಏನು ತೋರಿಸಿದೆ ನಿಮಗೆ, ಒಂದಿಲ್ಲ ಒಂದು ಚಟ್ನಿ ಇದ್ದೇ ಇರುತ್ತೆ ಎವ್ರಿ ಡೇ.
ಕಂಪಲ್ಸರಿ ಇದ್ದೇ ಇರುತ್ತೆ ಎವ್ರಿ ಡೇ.
ಹಾಂ, ಎವ್ರಿ ಡೇ. ಆದರೆ ಮೂರು ಚಟ್ನಿ ಒಟ್ಟಿಗೆ ಕೊಡಲ್ಲ. ಒಂದು ದಿವಸ ಗಜ್ಜರಿ ಚಟ್ನಿ, ಒಂದು ದಿವಸ ಕೆಂಪು ಚಟ್ನಿ ಅಂತ ಹೇಳ್ಬೋದು, ಇನ್ನೊಂದು ದಿವಸ ಮೂಲಂಗಿ ಚಟ್ನಿ ಅಂತ ಹೇಳ್ಬೋದು, ಅಲ್ಲಿಂದ ಶೇಂಗಾ ಚಟ್ನಿ ಇರುತ್ತೆ. ಈ ಥರನಾಗಿ ಕಸ್ಟಮರ್ಗೆ ವೆರೈಟಿ ವೆರೈಟಿನಾಗಿ ನಾನು ಒಂದು ಸರ್ವಿಸನ್ನು ಕೊಡ್ತಾ ಬಂದಿದ್ದೀನಿ.
ಹಾ ಹಾ customers ಇಲ್ಲಿಗೆ ಬಂದು ಊಟ ಮಾಡ್ಕೊಂಡು ಎಷ್ಟು 40 ವರ್ಷ ಆಯ್ತಾ ಸರ್?
Up to 40 years, 40 years sir, 40 ವರ್ಷ ಆಯಿತು ಸರ್ ನಾನು ಇದು ಮಾಡ್ತಾ ಬಂದಿದ್ದು.
40 ವರ್ಷ ಖಾನಾವಳಿ ಇದೇ ಜಾಗದಲ್ಲೇ ಇತ್ತ ಸರ್?
ಖಾನಾವಳಿ ಸರ್. ಇಲ್ಲ ಇಲ್ಲ ಇಲ್ಲ, ಬೇರೆ ಬೇರೆ ಪ್ಲೇಸ್ ಈ ಥರನಾಗಿ.
ಓಕೆ ಓಕೆ ಓಕೆ, 40 ವರ್ಷ ಎಕ್ಸ್ಪೀರಿಯನ್ಸು.
ಈ ಪ್ಲೇಸಲ್ಲಿ ಬಂದು ಇವಾಗ ಒಂದು 8 ವರ್ಷದಿಂದ ನಾನು ಸೇವೆ ಮಾಡ್ತಾ ಇದ್ದೀನಿ ಅಷ್ಟೇ.
ಸೂಪರ್ ಆಗಿದೆ ಸರ್. ಯಾಕಂದ್ರೆ ಖಾನಾವಳಿಗೆ ಹೆಚ್ಚಿನ ಜನ ಏನಕ್ಕೆ ಹೋಗ್ತಾರೆ ಅಂದ್ರೆ ಮನೆ ಊಟ ತರ ಇರತ್ತೆ ಅಂತ ಹೇಳಿಕ್ಕೆ, ಅಂತ ಊಟ ಮಾಡ್ಲಿಕ್ಕಂತ
ಮನೆ ಊಟ ಥರ ಅಂದರೆ ಮನೆ ಊಟ ಅನ್ನೋದಕ್ಕೇ ಖಾನಾವಳಿ ಅಂತ ಟ್ರೆಂಡ್ ಬಂದಿದ್ದು.
ಬಂದಿದ್ದು.
ಯಾಕಂದ್ರೆ ಇವಾಗ
ಖಾನಾವಳಿ ಊಟ ಅಂದರೆ ಹೇಗೆ? ಇವಾಗ ನೀವು ನಾನ್ ವೆಜ್ಜಲ್ಲಿ ಹೋಗ್ತೀರಾ, ಸಾವ್ಜಿ ಊಟ ಡಿಫ್ರೆಂಟು, ಕಲಾಲ್ ಊಟ ಡಿಫ್ರೆನ್ಸು.
ಈ ಕಡೆ ನಾನ್ ವೆಜ್ಗೆ ಸಾವಜಿ ಅಂತ ಹೇಳ್ತಾರೆ.
ಹಾಂ, ಸಾವ್ಜಿ ಅಂದರೆ ಸಾವ್ಜಿ ಊಟನೇ ಡಿಫ್ರೆಂಟ್.
ಹೌದು ಹೌದು, ಸಾವಜಿ ಊಟ, ಹೌದು ಹೌದು.
ಆ ಥರನಾಗಿ ನಾವು ಮನೆ ಊಟ ಬೇಕು ಅಂದಾಗ ಖಾನಾವಳಿ ನೆನಪಕ್ಕೆ ಬರುತ್ತೆ.
ಖಾನಾವಳಿ ಇವಾಗ ನಾವು ಬೇರೆ ಊರಿಂದ ಈ ಕಡೆ ನಾವು ಬಂದಿರ್ತೀವಿ, ಅಲ್ಲಿ ಊಟ ಇಲ್ಲಿ ಊಟಕ್ಕೆ ನಮಗೆ ಹೆಚ್ಚಾಗಿ ಹೊಂದಾಣಿಕೆ ಆಗಲ್ಲ.
ಬಂದಿರ್ತೇವೆ, ಸೆಟ್ ಆಗಲ್ಲ ಆಗಲ್ಲ ಆಗಲ್ಲ.
ನಾರ್ಮಲ್ ಹೋಟೆಲ್ಗೆ ಹೋಗೋಕ್ಕಿಂತ ಖಾನಾವಳಿಗೆ ಬಂದು ಊಟ ಮಾಡಿದ್ರೆ ಮನೆ ಊಟ ಮಾಡ್ದಂಗೆ ಆಗತ್ತೆ.
ಹಾಂ ಹಾಂ,
ಆಮೇಲೆ ನಮ್ಗೆ ಆರೋಗ್ಯದಲ್ಲಿ ಏನ್ ಸಮಸ್ಯೆ ಆಗಲ್ಲ.
ಸಮಸ್ಯೆ ಆಗಲ್ಲ. ಅಂದರೆ ಕೆಮಿಕಲ್ ಯಾವುದೇ ಥರನಾದೇ ಕೆಮಿಕಲ್ ಇರೋದಿಲ್ಲ.
ನನಗಿವಾಗ ಖಾರ ತಿಂದು
ಅಂದರೆ ಇವಾಗ ಏನಾಗ್ಬಿಟ್ಟಿದೆ,
ನೀವು ಸರ್ ಇವಾಗ ಖಾನಾವಳಿಯಲ್ಲಿ ಇದು ಏನು ಸೋಡಾ ಗಿಡ ಏನು ಉಪಯೋಗಿಸಲ್ಲ ನೀವು?
ಯಾವುದನ್ನು ಯೂಸ್ ಮಾಡಲ್ಲ ಸರ್.
ಮನೇಲಿ ಏನ್ ಅಡ್ಗೆ ಮಾಡ್ತೀರೋ ಹಾಗೆ ಅದೇ ತರಾನೇ
ಮನೆಯಲ್ಲಿ ನಮ್ಮ ಫ್ಯಾಮ್ಲಿಗೆ ನಾವು ಏನಂತ ನಾವು ರೆಡಿ ಮಾಡ್ತೀವಿ ಫುಡ್ಡನ್ನು, ಅದೇ ಫುಡ್ಡನ್ನು ನಾವು ನಮ್ಮ ಗ್ರಾಹಕರಿಗೂ ಕೂಡ ಅದೇ ಒಂದು ಟೇಸ್ಟನ್ನು ನಾವು ಕೊಡೋಕೆ ಇಷ್ಟಪಡ್ತೀವಿ.
ಹ್ಮ್ ಹ್ಮ್ ಕೊಡೋದು.
ಇಷ್ಟು ಮಾತ್ರ ಹೇಳ್ಬೋದು.
Super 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 sir, ತುಂಬಾನೇ ಖುಷಿ ಆಯ್ತು.
Thank you sir, thank you sir, thank you.
Thank you, thank you so much. ನಿಮ್ಮ ಒಂದು ಖಾನಾವಳಿ ಬಾದಾಮಿ ಬಸ್ ಸ್ಟಾಪ್ ನ ಪಕ್ಕದಲ್ಲೇ ಇದೆ, ವೀರಭದ್ರೇಶ್ವರ ಲಿಂಗಾಯತ ಖಾನಾವಳಿ.
ಪಕ್ಕದಲ್ಲೇ ಇರೋದು ಸರ್, ಲಿಂಗಾಯತ ಖಾನಾವಳಿ.
ನಿಮ್ಮ ಈ ಒಂದು ಖಾನಾವಳಿಗೆ ನಾವು ಬಂದು ಒಳ್ಳೊಳ್ಳೆ ರೆಸಿಪೀಸ್ ನ ನಾವು ಕಲ್ತ್ಕೊಂಡ್ವಿ, ಅವ್ರಿಗೂ ಹೇಳ್ಕೊಟ್ಟಿದೀವಿ.
ಅವರಿಗೆ ಕೂಡ ಹೇಳ್ಕೊಟ್ಟಿದ್ದೀವಿ.
ನಿಮ್ಗೂ ಇಷ್ಟ ಆಗಿದ್ರೆ ದಯವಿಟ್ಟು ಇದನ್ನ ಮನೆಯಲ್ಲಿ ಟ್ರೈ ಮಾಡಿ. ಯಾಕಂದ್ರೆ ತುಂಬಾನೇ ಸಿಂಪಲ್ ರೆಸಿಪಿ, 5 ನಿಮಿಷದಲ್ಲಿ ಆಗುವಂತ ರೆಸಿಪೀಸ್ಗಳು.
Simple recipe.
ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನಮ್ಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ನಾವು ಯಾವ ಊರಿಗೆ ಬರ್ಬೇಕು ಅಂತಾನು ನೀವು ನಮ್ಗೆ ಹೇಳಿ. ಯಾಕಂದ್ರೆ ಸರ್ ನಾವು ಎಲ್ಲಾ ಊರುಗಳಿಗೂ ಹೋಗಿ ಅಲ್ಲಿನ ನೇಟಿವಿಟಿಗೆ ತಕ್ಕಂಗೆ ನಾವು ಅಡುಗೆನ ಹೇಳ್ಕೊಡ್ತಾ ಇದೀವಿ.
ಎಸ್,
ಇವತ್ತು ನಿಮ್ಮ ಈ ಒಂದು ಖಾನಾವಳಿಯಿಂದ ಒಳ್ಳೊಳ್ಳೆ ಒಳ್ಳೊಳ್ಳೆ ರೆಸಿಪೀಸ್ಗಳನ್ನ ಹೇಳ್ಕೊಟ್ವಿ. ಖಾನಾವಳಿ ಅಡಿಗೆನ ಮನೆಯಲ್ಲೇ ಮಾಡಿ ಎಲ್ಲರೂ ಊಟ ಮಾಡಿ ಅಲ್ವಾ ಸರ್?
ಎಲ್ಲರೂ ಹ್ಯಾಪಿ ಆಗಿರಿ ಅಂತ ನಾ ಹೇಳ್ಬೋದು.
<laughs> Thank you, thank you so much.
Thank you sir, thank you.
ನಮಸ್ತೆ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಅಡಿಗೆ ಹೇಗಿತ್ತು ಅಂತ ಮನೇಲಿ ಮಾಡಿ ಕೆಳಗಡೆ ಕಮೆಂಟ್ ಮಾಡಿ, ಇನ್ನೂ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ನೆಕ್ಸ್ಟ್ ಯಾವ ಊರಿಗೆ ಬರಬೇಕು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಒಳ್ಳೊಳ್ಳೆ ನೋಟಿಫಿಕೇಶನ್ಸ್ ಗಳಿಗೆ ಬೆಲ್ ಐಕಾನ್ ಅನ್ನ ಒತ್ತಿ.